ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Durga ಚಾನಲ್ಗೆ ಸ್ವಾಗತ. ತಮ್ಮನೇಲಿ ನೋಡಿದಾಗ್ಲೇ ಗೊತ್ತಾಗಿರ್ಬೋದು, ಇವತ್ತು ನಾನು ಎಲ್ಲರ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂತ ಅಂದ್ರೆ ಭಾಳಷ್ಟು Comments ನಾನು ಎಷ್ಟು ಎಲ್ಲದರದ್ದು ನಾನು ಕರೆಕ್ಟಾಗಿ ಕ್ಲಿಯರಾಗಿ ನಾನು ತಿಳಿಸ್ಕೊಟ್ರು ಇನ್ನೂ ನೀವು ನನಗೆ ಕಮೆಂಟ್ ಹಾಕ್ತಾನೆ ಇದ್ದೀರಿ. ಅಂದರೆ ಡೌಟ್ಸನ್ನು ಕೇಳ್ತಾನೆ ಇದ್ದೀರಿ. ಆ ಡೌಟ್ಸ್ಗೆ ಇವತ್ತು ನಾನು ಉತ್ತರ ಕೊಡ್ತೀನಿ. ಯಾಕಂತಂದರೆ ಎಲ್ಲರಿಗೂ ಒಂದು ಕಮೆಂಟ್ಸಿಗೆ ನಾನು ಉತ್ತರ ಕೊಟ್ಟಿರ್ತೀನಿ, ಆದ್ರೆ ಅದ ಡೌಟ್ಸು ಇನ್ನೂ ಬೇರೆ ಬೇರೆದವರಿಗೆಲ್ಲ ಇರುತ್ತೆ. ಆ ಡೌಟ್ಸನ್ನೆಲ್ಲ ಇವತ್ತು ಕಮೆಂಟ್ಸ್ಗೆ ಉತ್ತರನ ಕೊಟ್ಟಂಗೆ ಆಕೈತಿ, ಆಮೇಲೆ ಡೌಟ್ಸು ಕ್ಲಿಯರ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಂದು ಇವತ್ತು ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಭಾಳ ಭಾಳ ಭಾಳಷ್ಟು ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಿದ್ದೀರಾ. ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ದಯವಿಟ್ಟು ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿದಷ್ಟು ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಮ್ಗೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಹೇಳಂದು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಆಮೇಲೆ ಇನ್ನೂ ಒಂದು ಲಾಸ್ಟ್ ವಿಡಿಯೋ ಹಾಕಿದ್ದೆ ನಾನು, ಸುಳ್ಳು ಮಾಹಿತಿಯನ್ನು ಕೊಡ್ತೀನಿ, ಆಮೇಲೆ ದುಡ್ಡಿಗೋಸ್ಕರ ಒಂದು ಏನದು ವಿಡಿಯೋಗಳನ್ನ ಹಾಕ್ತೀನಿ ಅಂತ ಹೇಳಂದು. ಅದಕ್ಕೆ ಒಬ್ಬರು ನನ್ನ ವಿವರ್ಸ್ ಅನ್ಬೋದು, ವಿವರ್ಸು, ಸಬ್ಸ್ಕ್ರೈಬರು ಅಥವಾ ಒಂದು ನನ್ನ ಕಸ್ಟಮರು ಅಥವಾ ಒಂದು ಸಿಸ್ಟರು, ಈ ಒಂದು ಅವ್ರಿಗೆ ಏನು ಹೇಳಿದ್ರು ನಾನು ಕಡಿಮೆ ಅನ್ನಿಸ್ತದೆ. ಯಾಕಂತ ಅಂದ್ರೆ ಅವರು ನನ್ನ ಹತ್ರ ನಾನು ಬಂಗಿಗೋಸ್ಕರ ಅಂತ ಹೇಳೋದು ಒಂದಿಷ್ಟು ಪೌಡ್ರ್ ಮಾಡಿದ್ದೆ. ಪೌಡ್ರ್ ಮಾಡಿದಾಗ ನನಗೆ ಬೇಕದು ಅಂತ ಹೇಳಂದು ಅವ್ರು ತರಿಸ್ಕೊಂಡಿದ್ರು. 3 ತಿಂಗಳಾಗಿತ್ತು ತರಿಸ್ಕೊಂಡು. ಅವಾಗ ನಾನು ಅವ್ರಿಗೆ ಫೋನ್ ಮಾಡ್ತಿದ್ದೆ, ಹೆಂಗೈತಿ ರಿಸಲ್ಟು ಅಂತ ಹೇಳಂದು. ಅವರು ಇನ್ನೂ ಆಮೇಲೆ ಅವರು ಅದು ಫೇಶಿಯಲ್ ಮಾಡಿಸಿದಾಗ ಅವರು ರಿಯಾಕ್ಷನ್ ಆಗಿ ಅವರು ಸ್ವಲ್ಪ ಇದಾಗಿತ್ತು. ಹಾಗಾಗಿ ಅವರು ಇನ್ನೊಂದು ಸ್ವಲ್ಪ ದಿನ ನೋಡಿ ಹೇಳ್ತೀನಿ ಅಂತ ಹೇಳಂದು ಅವ್ರು ಹೇಳಿದರು. ನನಗೆ ವಾಪಸ್ ಅವರು ಫೋನ್ ಮಾಡಿರಲಿಲ್ಲ. ಹಾಗಾಗಿ ನಾನು ಸುಮ್ಮನಾಗಿದ್ದೆ. ಅದು ರಿಸಲ್ಟ್ ಕೊಟ್ಟೈತೋ ಇಲ್ಲ ಅಂತ ಅಂದು ನಾನು ಸುಮ್ಮನಾದೆ. ಅಷ್ಟಾದಮೇಲೆ ಒಬ್ಬರು ನನಗೆ ಮತ್ತೆ ಪೌಡ್ರ್ ಬೇಕಿತ್ತು ಅಂತ ಅಂದರೆ ಒಂದು ಕಮೆಂಟ್ ಹಾಕಿದರು. ಅವರು ಫೋನ್ ನಂಬರ್ ಸಹಿತ ನನಗೆ ಕೊಟ್ಟರು. ವಾಪಸ್ ಅವ್ರಿಗೆ ನಾವು ಫೋನ್ ಮಾಡಿದಾಗ ಏನು ಹಚ್ಚಿದ್ರೆ ಏನೂ ಕಡಿಮೆ ಆಗಂಗಿಲ್ಲ, ಸುಮ್ಮನೆ ನೀವು ಬೇಡ ಬಿಡ್ರಿ ನನಗೆ ಪೌಡ್ರು ಅಂತ ಅಂದ್ರೆ ನಾನು ಅಲ್ಲಿಗೆ ಸುಮ್ಮನಾಗ್ಬಿಟ್ಟೆ. ಯಾಕಂದ್ರೆ ನಾನೀಗೊಂದು ಪೌಡ್ರ್ ಕೊಟ್ಟಿದ್ದೀನಿ ಅಂದಾಗ ಅವ್ರಿಗೆ ಅದು ರಿಸಲ್ಟ್ ಒಳ್ಳೆ ರಿಸಲ್ಟ್ ಕೊಟ್ಟೈತಿ ಅಂತ ಅಂದ್ರೆ ನನಗೂ ಅದು ಖುಷಿ ಆಗುತ್ತೆ. ಇವ್ರು ಏನು ನನಗೆ ಹೇಳದೇ ಇದ್ದಾಗ ಬಿಡು ಅದೇನೋ ಕೆಲಸ ಮಾಡಲಿಕ್ಕಿಲ್ಲ, ಈಗ ನಮಗೆ ವರ್ಕ್ ಆಗುತ್ತಾ ಅಂತ ಹೇಳಿದ್ರೆ ಬೇರೆಯವ್ರಿಗೂ ವರ್ಕ್ ಆಗ್ಬೇಕಂತ ಏನಿರಂಗಿಲ್ಲ. ಹಾಗಾಗಿ ನಾನು ಸುಮ್ಮನಾಗಿದ್ದೆ. ಮತ್ತು ಇನ್ನೂ ಒಬ್ಬರು ಪಾಪ ಒಂದು ಕಮೆಂಟ್ ಹಾಕಿದ್ದಾರೆ, ಅವ್ರಿಗೆ ಇವತ್ತಿನವರೆಗೂ ನಾನು ಕಮೆಂಟ್ಗೆ ಉತ್ತರ ಕೊಟ್ಟಿಲ್ಲ. ಯಾಕಂತ ಅಂದ್ರೆ ನನಗೂ ಪೌಡ್ರ್ ಬೇಕಿತ್ತು, ಕೊಡ್ತೀರಾ ಮ್ಯಾಮ್ ಅಂತ ಹೇಳಂದು ಹಾಕಿದ್ದಾರೆ. ಯಾಕಂದರೆ ಈಗ ನಾನು ಅವ್ರಿಗೆ ಕೊಟ್ಟಿರೋ ಪೌಡ್ರು ಅದು ರಿಸಲ್ಟ್ ಅವ್ರಿಗೆ ಬಂದೈತಿ ಅಂದಾಗ ನಾನು ಇವ್ರಿಗಾದರೂ ಹೇಳ್ಬೋದಿತ್ತು, ಆಯ್ತು ರೀ ಮ್ಯಾಮ್ ಚೆನ್ನಾಗೈತಿ ನೀವು ತಗೋರಿ ಅಂತ ಹೇಳಿ ನಾನು ಅವ್ರಿಗೆ ಕೊಡ್ಬೋದಿತ್ತು. ಆದರೆ ಈವರೆಗೂ ನಾನು ಅವ್ರಿಗೆ ಕಮೆಂಟ್ಗೆ ಉತ್ತರನ ಕೊಟ್ಟಿಲ್ಲ. ಮೊನ್ನೆ ಯಾವಾಗ ನಾನು ಸುಳ್ಳು ಮಾಹಿತಿನ ಕೊಡ್ತೀರಿ, ಆಮೇಲೆ ದುಡ್ಡುಗೋಸ್ಕರ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ, ಯಾವಾಗ ನಾನು ವಿಡಿಯೋ ಹಾಕಿದೆ ಆ ವಿಡಿಯೋನ ಅವ್ರು ವಂಜಾಕ್ಷಿ ಅಂತ ಹೇಳಂದು ಅವ್ರು ನಾನು ವಿಡಿಯೋ ನೋಡಿ ಪಾಪ ಭಾಳ ಬೇಜಾರು ಮಾಡಿಕೊಂಡು ಅವರಿಗೆಲ್ಲ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಅವರು ಒಂದು ಕೊಟ್ಟರೆ ಪೌಡ್ರಿಂದ ನನಗೆ 90% ಕಡಿಮೆ ಆಗೈತಿ, ಇನ್ನೂ ನಾವು ಅವ್ರ ಜೊತೆಗೆ ಪೌಡ್ರ್ ತರಿಸ್ಕೊತೀನಿ ಅಂತ ಹೇಳಿ ನನ್ನ ಕಮೆಂಟ್ ಹಾಕಿದ್ರು. ನನಗೆ ಭಾಳ ಅಂದ್ರೆ ಭಾಳ ಅವತ್ತು ಏನೋ ಒಂಥರ ಭಾಳನ ಭಾಳ ಖುಷಿ ಆಯ್ತು. ಯಾಕಂತ ನಾ ಕೊಟ್ಟಿರೋಂಥ ಪೌಡ್ರಿಂದ ಅವರಿಗೆ ಒಂದು ನಾನು ಹೇಳಿರುವಂಥ ರೆಮಿಡಿ ಆಯ್ತು. ನಾನು ಆಮೇಲೆ ನಾನು ಹೇಳಿದ ರೀತಿ ಅವ್ರನ್ನ ಯೂಸ್ ಮಾಡ್ಕೊತ ಬಂದಾರ. ಸರಿಯಾಗಿ 3 ತಿಂಗಳಾಯ್ತು ನಾನು ಅದನ್ನ ಕೊಟ್ಟವ್ರಿಗೆ. ಚೆನ್ನಾಗಿ ವರ್ಕ್ ಮಾಡಿದ್ ಮ್ಯಾಮ್, ನನಗೆ ಭಾಳ ಖುಷಿಯಾಗೈತಿ. ನಾನು ಲೇಸರ್ ಟ್ರೀಟ್ಮೆಂಟ್ ಸಹಿತ ಮಾಡಿಸಿದ್ದೆ, ಆಮೇಲೆ ಎಲ್ಲ ಡಾಕ್ಟರ್ಸ್ಗೂ ತೋರಿಸಿದ್ದೆ ನಾನು, ನನಗೆ ಕಡಿಮೆ ಆಗಿರಲಿಲ್ಲ, ಇದರಿಂದ ನನಗೆ ಕಡಿಮೆ ಆಗೈತಿ ಅಂತ ಅಂದು ಅವ್ರು ಯಾವಾಗ ನನಗೆ ಹೇಳಿದರು ಅವಾಗ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅದಕ್ಕೋಸ್ಕರ ಆ ಕಮೆಂಟನ್ನು ನಾನು ನಿಮಗೆ ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಅವ್ರಿಗೆ ಯಾರು ಏನು ಅನ್ಬೇಡ್ರಿ, ಅವ್ರು ಚೆನ್ನಾಗಿ ಒಳ್ಳೆ ಒಂದು ವಿಡಿಯೋ ಮಾಡ್ತಾರೆ, ಆಮೇಲೆ ಅದರಿಂದ ನಂಗೆ ರಿಸಲ್ಟ್ ಸಿಕ್ಕೈತಿ, 3 ತಿಂಗಳು ನಾನು ಯೂಸ್ ಮಾಡೋಕ್ಕಂತ ಅಂತ ಸಹಿತ ಅವರು ಹೇಳಿದರು. ಅದರಿಂದ ನನಗೂ ಖುಷಿಯಾಗೈತಿ. ದಯವಿಟ್ಟು ನಾನು ಯಾವ ರೀತಿ ಹೇಳಿರ್ತೀನೋ ಆ ರೀತಿ ನೀವು ಫಾಲೋ ಮಾಡಿದಾಗ ಮಾತ್ರ ನಿಮಗೆ ರಿಸಲ್ಟ್ ಸಿಗೋಕೆ ಸಾಧ್ಯತೆ ಐತಿ. ನೀವು ಒಂದಿನ 2 ದಿನ ಹಚ್ಚೋದು, ಒಂದು ವಾರ ಹಚ್ಚೋದು, ಅವ್ರು ನೋಡಿರಿ ಕಂಪ್ಲೀಟ್ ಕರೆಕ್ಟಾಗಿ 3 ತಿಂಗಳ ದಿನ ಕರೆಕ್ಟಾಗಿ ಏನು ತಪ್ಪದೇನೆ ಅವರು ಅದನ್ನ ಹಚ್ಕೊತ ಬಂದಾರ. ಅವರೆಲ್ಲ ಮುಖದ ಮೇಲೆಲ್ಲ ಕಪ್ಪು ಪೂರ್ತಿ ಬಂಗಿತ್ತು ಅವರಿಗೆ. ಅವ್ರು ಬೇಕಿದ್ರೆ ನನಗೆ ಫೋಟೋ ಹಾಕುವಂತ ಅಂದ್ರೆ ಫೋಟೋನೂ ಹಾಕ್ತಾರೆ ಅವರು. ಅವ್ರ ಪರ್ಮಿಷನ್ ತೊಗೊಂಡು ಬೇಕಿದ್ರೆ ಅವ್ರ ಜೊತೆಗೆ ಫೋನ್ನಾಗ ಮಾತಾಡ್ಸಿದ ಆಡಿಯೋನೂ ಹಾಕ್ತೀನಿ, ಬೇಕಿದ್ರೆ ಫೋಟೋನು ಬೇಕಿದ್ರೆ ನಾನು ಅವ್ರ ಕಡೆ ತೊಗೊಂಡು ಹಾಕ್ತೀನಿ. ನನಗೆ ಇನ್ನೂ ಪೌಡ್ರ್ ಬೇಕು ಮಾಡಿಕೊಡ್ರಿ ನೀವು ಅಂತ ಅಂತ ಹೇಳಂತಂದರು. ನನಗೆ ಖುಷಿಯಿಂದ ಆಯ್ತು ಮ್ಯಾಮ್, ನಾ ಎಲ್ಲ ಊರಿಗೆ ಹೋಗ್ಬೇಕು ಅಂದ್ರೆ ಹೋಗಿ ಬಂದಮೇಲೆ ನನಗೆ ಕಾಲ್ ಮಾಡಿರಿ, ನಾನು ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನಾನು ಹೇಳಿರುವಂಥ ರೆಮಿಡಿನ ಕರೆಕ್ಟಾಗಿ ನೀವು ಮಾಡಿದಾಗ ಅದು ನಿಮಗೆ ಪಕ್ಕಾ ರಿಸಲ್ಟ್ ಕೊಟ್ಟ ಕೊಡುತ್ತೆ. ಯಾಕಂತ ಅಂದ್ರೆ ಅಷ್ಟು ಕಾನ್ಫಿಡೆಂಟ್ಲೆ ನಾನು ಹೇಳ್ತೀನಿ ಅಂದಾಗ ಅದು ರಿಸಲ್ಟ್ ಸಿಗ್ತೈತೆ ಅಂದಾಗ ಮಾತ್ರ ನಾನು ಹೇಳೋದಕ್ಕೆ ಸಾಧ್ಯ ಐತಿ. ಇಲ್ಲಿ ಸುಳ್ಳು ಸುಳ್ಳಾಗಿ ನಾನು ಏನೂ ನಿಮಗೆ ಹೇಳಂಗಿಲ್ಲ. ಆಮೇಲೆ ಇವತ್ತು Comments, ಈಗ ಒಬ್ಬೊಬ್ರು Comments ಏನು ಮಾಡ್ತಾರೆ, ನೀವು ಹೇಳಿದ್ದನ್ನು ಹೇಳಬೇಡ್ರಿ ಅಂತ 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 ಹೇಳ್ತಾರೆ. ಈಗ ನೋಡಿರಿ Comments ಎಷ್ಟೊಂದು Comments ನನಗೆ ಇದೇ ರೀತಿ ಬಂದಿದ್ದಾವೆ. ಎಲ್ಲರಿಗೂ ನಾನು ಈಗ ಅವ್ರ ಕಮೆಂಟಿಗೆ ನಾನು ಉತ್ತರ ಕೊಡದೇ ಇದ್ರೆ ಅವ್ರಿಗೆ ಅನಿಸ್ತೈತಿ ಹೇಳಂಗಿಲ್ಲ ಅಂತ ಹೇಳಂತ ಅನಿಸ್ತೈತೆ. ಅದಕ್ಕೋಸ್ಕರ ನಾನು ಒಂದಷ್ಟು ಕಮೆಂಟ್ಸನ್ನು ನಾನು ತೊಗೊಂಡಿದ್ದೀನಿ. ಅದರೊಳಗನ ಬೇರೆದ್ರ ಡೌಟ್ಸನ್ನು ಕ್ಲಿಯರ್ ಆಗುತ್ತಾ ಅಂತ ಹೇಳೋದು ಒಂದಷ್ಟು ಕಮೆಂಟ್ಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಸೇಮ್ ಇದ್ದಿದ್ದ ಕಮೆಂಟ್ಸ್ಗೆ ಅಲ್ಲೇ ಉತ್ತರ ಕೊಟ್ಟು ಕೈ ಬಿಟ್ಟಿನಿ. ಅಲ್ಲಿ ಒಂದಷ್ಟು ಕಮೆಂಟ್ಸ್ಗೆ ಬೇರೆ ಬೇರೆದವ್ರಿಗೆ ಒಂದು ಸ್ವಲ್ಪ ಡೌಟ್ ಇರುತ್ತೆ, ಅದು ಸಹಿತ ಕ್ಲಿಯರ್ ಆಗಲಿ ಅಂತ ಹೇಳೋದು ನಾನು ವಿಡಿಯೋ ಮಾಡಾಕುಂತೀನಿ. ಯಾರೆಲ್ಲ ಈ ಒಂದು ಮೊಲೇಟಿ ಪೌಡ್ರ್ ಫೇಸ್ ಪ್ಯಾಕಿಂದು ಚಾಲೆಂಜ್ ತೊಗೊಂಡಿಲ್ಲ ಅಂದರೆ ಇನ್ನೂ ಅದನ್ನು ಚಾಲೆಂಜ್ ತೊಗೋರಿ. ಯಾಕಂತ ಅಂದ್ರೆ ರಿಸಲ್ಟು ನಿಮಗೆ ಪಕ್ಕಾ ಸಿಗುತ್ತೆ ಅಂತ ಹೇಳಂದು ನಾನು ಹೇಳ್ತೀನಿ. ನಾನಂತೂ ಸ್ಟಾರ್ಟ್ ಮಾಡೀನಿ. ಯಾಕಂತ ಅಂದ್ರೆ ನನಗೆ ಹೇಳಿದ್ದೆ ಹಾಸ್ಪಿಟ್ಲಿಗೆ ಹೋಗೋಕುಂತಿಂದ ನಾನು ಸ್ಕಿನ್ ಕೇರ್ನ ಕಡಿಮೆ ಮಾಡಿದ್ದೀನಿ. ನನ್ನ ಮುಖದ ಮೇಲೆ ಮತ್ತೆ ಕಪ್ಪು ಕಪ್ಪದಾಗಿ, ಯಾಕಂದ್ರೆ skincare ಅಂದ್ರೆ ನಾನು ಏನು ಕ್ರೀಮ್ ಸಹಿತ ಹಚ್ಚಿರ್ತಿರ್ಲಿಲ್ಲ. ಹಂಗೆ ನಾನು ಒಂದು ಸ್ವಲ್ಪ ಭಾಳನ ಕೇರ್ಲೆಸ್ ಆಗಿ ನಾನು ಓಡಾಡಿದ್ರಿಂದ ಮತ್ತೆ ನನಗೆ ಸ್ವಲ್ಪ ಕಪ್ಪು ಕಪ್ಪದ ನಾನು ನೋಡಿ ಯಾವುದೇ ರೀತಿ ನಾನು ಇಲ್ಲಿ ಫಿಲ್ಟ್ರ್ ಹಾಕಂಗಿಲ್ಲ ಅಂತ ಹೇಳಿದ್ದೀನಿ. ನನ್ನ ಮುಖದ ಮೇಲೆ ನೋಡ್ಬೋದು, ಈಗ ಅಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಕಪ್ಪು ಅನಿಸುತ್ತೆ, ಆದರೂ ನನಗೆ ಖುಷಿ ಐತೆ. ಯಾಕಂದ್ರೆ ಮೊದಲಿದ್ದಕ್ಕಿಂತನೂ ಈಗ ನನ್ನ ಸ್ಕಿನ್ ಭಾಳ ಬೆಟರ್ ಆಗೈತಿ. ನೀವು ಮೊಲೆಟಿ ಪೌಡ್ರ್ ಇನ್ನೂ ತರಿಸಿಲ್ಲ ಅನ್ನೋರು, ತರಿಸ್ತೀನಿ ಇನ್ಮೇಲೆ ಚಾನೆಲನ್ನು ಸ್ಟಾರ್ಟ್ ಮಾಡ್ತೀನಿ, ಈಗ ನಮಗೆ ನಂಬಿಕೆ ಬಂದೈತಿ ಅನ್ನೋರು, ಅದ್ರ ಜೊತೆಗೆ ಈ ಒಂದು ವೈಟ್ ಟರ್ಮರಿಕ್ ಅಂತ ಹೇಳಿದ್ರೆ ಇದು ಹಾಕ್ತೀನಿ ಆ ಫೋಟೋ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕಿರ್ತೀನಿ. ತರಿಸೋರು ಇದು ವೈಟ್ ಟರ್ಮರಿಕ್ ಅಂತ ಹೇಳಿದ ಪೌಡ್ರ್, ಇದು ವೈಟ್ ವೈಲ್ಡ್ ಟರ್ಮರಿಕ್ ಅಂತ ಪೌಡ್ರ್ ಅಂತ ಐತಿ. ಇದ್ರ ಮೇಲೆ ಯಾರಿಗೆ ನಿಮಗೆ ಅರಿಶಿನ ಹಾಕ್ತಿರೋ ಒಬ್ಬರು ಮನೇಲಿರುವಂಥ ಅರ್ಶಿನ ಹಚ್ತೀರಿ, ಅದು ಮುಖದ ಒಬ್ಬರಿಗೆ ಕಪ್ಪಾಗತ್ತೆ ಮುಖ. ಮನೇಲಿರುವಂಥ ಅರ್ಶಿನ ಹಾಕಿದ್ರೆ ಮುಖ ಕಪ್ಪಾಗತ್ತೆ. ಆಮೇಲೆ ಕಸ್ತೂರಿ ಅರ್ಶಿನ ಹಚ್ಚಿದ್ರೆ ಒಬ್ಬೊಬ್ರ ಮುಖ ಉರಿತೈತಿ ಅಂತ ಅಂದು ಹೇಳ್ತೀರಿ. ಇವೆರಡು ಪ್ರಾಬ್ಲಮ್ ಇದ್ದರು ಈ ಒಂದು ವೈಟ್ ಟರ್ಮರಿಕನ್ನು ತೊಗೊಂಬಂದ್ರೆ ನೀವು ಇದು ಬಂಗಿಗೂ ಭಾಳನ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆಮೇಲೆ ಯಾರು ಅರ್ಶಿನ ಯೂಸ್ ಮಾಡೋಂಗಿಲ್ಲ, ಈ ಒಂದು ವೈಟ್ ಟರ್ಮರಿಕನ್ನು ನೀವು ತಂದು ಯೂಸ್ ಮಾಡ್ಬೋದು. ಇದು ಕಸ್ತೂರಿ ಅರ್ಶಿನನೂ ಅಲ್ಲ, ಇದು ಒಂದು ವೈಟ್ ಟರ್ಮರಿಕ್ ಅಂತ ಹೇಳಂದು ಬರುತ್ತೆ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ಮತ್ತು ಫೋಟೋನು ಹಾಕಿರ್ತೇನೆ ನಾನು ನಿಮ್ಗೆ. ಇದನ್ನು ನೋಡಿ ನೀವು ತರಿಸ್ಕೋಬೋದು. ಈಗ ಬಂಗಿದ್ದವ್ರಿಗೆ ನಾವು ಅರ್ಶಿನ ಹಾಕಬೇಕು ಇಲ್ಲ ಕಸ್ತೂರಿ ಅರ್ಶಿನ ಹಾಕಬೇಕು ಅಂತ ಹೇಳೋದು ನಾನು ಎಷ್ಟೋ ಫೇಸ್ ಪ್ಯಾಕಲ್ಲಿ ನಾನು ಹೇಳಿದ್ದೀನಿ. ಅದು ಒಬ್ಬೊಬ್ಬರು ಅರ್ಶಿನ ನನಗೆ ಆಗಿ ಬರೋಂಗಿಲ್ಲ, ಕಪ್ಪಾಗುತ್ತೆ. ಆಮೇಲೆ ಒಬ್ಬರಿಗೆ ಕಸ್ತೂರಿ ಅರ್ಶಿನ ನಮ್ಗೆ ಉರಿತೈತಿ ಅಂತ ಅಂತೇಳಿ ಅನ್ನೋರಿರ್ತಾರೆ. ಅವರಿಗೆ ಯಾರಿಗೆ ಅರ್ಶಿನ ಆಗಿ ಬರಲ್ಲ, ಈ ಒಂದು ವೈಟ್ ಟರ್ಮರಿಕನ್ನು ನೀವು ತರಿಸಿ ಇಟ್ಕೊಂಡ್ರಿ. ನೀವು ಮನೇಲಿರುವಂಥ ಅರ್ಶಿನ ಹಾಕೋದು ಬೇಡ, ಕಸ್ತೂರಿ ಅರ್ಶಿನ ಹಾಕೋದು ಬೇಡ. ಈ ಒಂದು ಅರ್ಶಿನ ಪುಡಿನ ನೀವು ಹಾಕಿದರೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದು ಯಾವ ರೀತಿ ಐತಿ ಅಂತ ಅಂದ್ರೆ ಈ ರೀತಿ ನಿಮ್ಗೆ ಕಾಣಿಸ್ತಿರ್ಬೋದು. ಈ ರೀತಿ ಇದು ನೀವು ಅರಿಶಿನ ಇದ್ದಂಗೆ ಇರಂಗಿಲ್ಲ, ಇದು ಒಂಥರ ವೈಟ್ ಟರ್ಮರಿಕ್ ಅಂದ್ರೆ ವೈಟ್ ಆಗೇ ಇರುತ್ತೆ ಇದು. ಇಲ್ಲಿ ನೋಡ್ರಿ, ಈ ರೀತಿ ನೋಡ್ರಿ, ಈ ರೀತಿ ಐತಿ ಇದು. ಈ ರೀತಿ ವೈಟಾಗಿ ಇರುತ್ತೆ. ಈ ಅರಿಶಿನ ನೀವು ತೊಗೊಂಡು ಬಂದು ನೀವು ಯೂಸ್ ಮಾಡ್ಬೋದು. ಈ ರೀತಿಯಾಗಿರುತ್ತೆ. ಈ ಒಂದು ವೈಟ್ ಟರ್ಮರಿಕನ್ನು ನೀವು ಯಾವುದೇ ರೀತಿ ನಿಮಗೆ ಅರಿಶಿನ ಆಗಿ ಬರಲ್ಲ ಅನ್ನೋರು ಈ ರೀತಿ ವೈಟ್ ಟರ್ಮರಿಕನ್ನು ತಂದು ನೀವು ಯೂಸ್ ಮಾಡ್ಬೋದು. ಈಗಿನ್ನೂ ಮುಲೇಟಿ ಪೌಡ್ರನ್ನ ನಾವು ಮುಲೇಟಿ ಪೌಡ್ರನ್ನ ತರಿಸ್ತಾ ಇದ್ದೀವಿ ಅನ್ನೋರು ಈ ಒಂದು ವೈಟ್ ಟರ್ಮರಿಕನ್ನು ತರಿಸ್ಕೊಡ್ರಿ. ಅವು ಮುಲೇಟಿ ಪೌಡ್ರ್ ಒಳಗೆ ಇದನ್ನು ಮಿಕ್ಸ್ ಮಾಡಿ ನೀವು ಹಾಕ್ಕೊಂಡ್ರೆ ಒಂದು ಸ್ಪೂನ್ ಅದು, ಒಂದು ಸ್ಪೂನ್ ಇದು, ಇಲ್ಲ ಅರ್ಧ ಸ್ಪೂನ್ ಮುಲೇಟಿ ಪೌಡ್ರು, ಅರ್ಧ ಸ್ಪೂನ್ ಈ ವೈಟ್ ಟರ್ಮರಿಕ್ ಹಾಕ್ಕೊಂಡು ಸ್ವಲ್ಪ ಹಾಲು ಜೇನುತುಪ್ಪ ಹಾಕ್ಕೊಂಡು ಫೇಸ್ ಪ್ಯಾಕನ್ನು ಹಾಕ್ಕೊಂತ ಬಂದರೆ ಇನ್ನೂ ಡಬಲ್ ರಿಸಲ್ಟ್ ನಿಮಗೆ ಕೊಡುತ್ತೆ. ಪಕ್ಕ ಹೇಳ್ತೀನಿ, ನೀವು ಅದನ್ನು ಟ್ರೈ ಮಾಡ್ಬೋದು. 21 ದಿನದ ಚಾಲೆಂಜನ್ನು ಯಾರು ತೊಗೊಂಡಿಲ್ಲೋ ದಯವಿಟ್ಟು ತಗೋರಿ. ನೆಕ್ಸ್ಟು ನಾನು ಜಾಕಾಯಿ ಇದೇನು ಹೇಳಿದ್ದೀನಿ ಅದನ್ನು ಬೇಕಿದ್ರೆ ನೀವು ಮತ್ತೆ ಒಂದು ಸರ್ತಿ ಹಾಕು ಅಂತಂದ್ರೆ ನಾನು ಎರಡು ವಿಡಿಯೋ ಮಾಡಿದ್ದೀನಿ ಅದನ್ನ ಜಾಕಾಯಿದು. ಅದನ್ನು ನೀವು ಎರಡೂ ಒಂದರಲ್ಲೇ ನೀವು ವಿಡಿಯೋ ಮಾಡಿ ಹಾಕ್ರಿ ಅಂದ್ರೆ ಅದನ್ನು ಸಹಿತ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಮಾತ್ರ ತಪ್ಪಿಸ್ತೇನೆ. ಈ ಒಂದು ಫೇಸ್ ಪ್ಯಾಕ್ಗಳನ್ನ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಮಾತಾಡ್ತೀರಿ ಅಂತೀರಿ. ಈಗ ನಾನು ಒಂದಿಷ್ಟು ಇದಕ್ಕೆ Comments ಉತ್ತರ ಕೊಟ್ಬಿಡ್ತೀನಿ. ಪಪಾಯ ಎಲೆದು ಒಂದು ವಿಡಿಯೋ ಹಾಕಿದ್ದೆ ನಾನು. ಅಲ್ಲಿ ಒಬ್ಬರು ಸಿಸ್ಟರು ಪಪಾಯ ಫೇಸ್ ಪ್ಯಾಕ್ ಹಾಕಿದ್ರೆ ನಮಗೆ ಪಪಾಯ ಎಲೆ ಫೇಸ್ ಪ್ಯಾಕ್, ಪಪಾಯ ಹಣ್ಣಿಂದಲ್ಲ, ಪಪಾಯ ಎಲೆ ಫೇಸ್ ಪ್ಯಾಕನ್ನು ಹಾಕಿದಾಗ ಮುಖ ಉರಿತೈತಿ, ನಮಗೆ ಏನು ಮಾಡಬೇಕು ಅಂತ ಅಂದೇಳೊಂದು ಕಮೆಂಟ್ ಹಾಕಿದರು. ಅವರಿಗೆ ಪಪಾಯ ಎಲೆ ಜೊತೆಗೆ ನಾವು ಏನು ಮಾಡ್ತೀವಿ, ಮೊಸರು ಮತ್ತು ಲಿಂಬೆಹಣ್ಣಿನ ರಸ ಎರಡೂ ಹಾಕ್ತೀವಿ. ಇಲ್ಲಿ ನೀವು ಲಿಂಬೆಹಣ್ಣಿನ ರಸನ ಸ್ಕಿಪ್ ಮಾಡಿ ಬರೀ ಮೊಸರಷ್ಟು ಹಾಕೋರಿ. ಲಿಂಬೆಹಣ್ಣಿನ ರಸ ಬಿಟ್ಟು ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋರಿ. ಅದ್ರ ಜೊತೆಗೆ ಲಿಂಬೆಹಣ್ಣಿನ ರಸನ ಸ್ಕಿಪ್ ಮಾಡಿಬಿಡ್ರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮೊಸರು ನಾ ಏನು ಉಳಿದಿರೋಲ್ಲ ಇಂಗ್ರೀಡಿಯೆಂಟ್ಸ್ ಹೇಳಿದೆ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಟ್ರೈ ಮಾಡ್ಬೋದು. ಯಾಕಂದರೆ ಲಿಂಬೆಹಣ್ಣು ಹುಳಿ ಮತ್ತು ಈಗ ಮೊಸರು ಹುಳಿ ಆಗಿರೋದ್ರಿಂದ ಒಂದು ಸ್ವಲ್ಪ ಒಬ್ಬೊಬ್ಬರಿಗೆ ಮುಖ ಉರಿಯೋ ಚಾನ್ಸಸ್ ಇರುತ್ತೆ. ಲಿಂಬೆಹಣ್ಣನ್ನು ಸ್ಕಿಪ್ ಮಾಡಿರಿ, ಮೊಸರನ್ನು ಹಾಕೋರಿ. ಹಾಕ್ಕೊಂಡು ಫೇಸ್ ಪ್ಯಾಕನ್ನು ಹಾಕ್ರಿ. ಚೂರೇ ಚೂರು ಉರಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದು ಜಾಸ್ತಿ ಉರಿಯುತ್ತಪ್ಪ ನಮಗೆ ತಡ್ಕೊಳಕ್ಕೆ ಆಗಲ್ಲ ಅನ್ನೋರು ಮಾತ್ರ ಈ ರೀತಿ ಕಡಲೆ ಹಿಟ್ಟನ್ನು ಯೂಸ್ ಮಾಡಿರಿ. ಕಡಲೆ ಹಿಟ್ಟು ಹಾಕಿದ್ರೂ ನಮ್ಗೆ ಸ್ಕಿನ್ ಉರಿತೈತಿ ಅನ್ನೋರು ಅದನ್ನ ಫೇಸ್ ಪ್ಯಾಕನ್ನು ಹಾಕೋಕೆ ಹೋಗ್ಬೇಡ್ರಿ, ಅದನ್ನ ಅಲ್ಲಿಗೆ ಬಿಟ್ಬಿಡ್ರಿ. ನಾನು ಬೇರೆ ಒಂದು ಮೊಲೆಟಿ ಪೌಡ್ರ್ ಫೇಸ್ ಪ್ಯಾಕ್ ಎಲ್ಲ ಹೇಳ್ದೇನಲ್ಲ, ಆ ಫೇಸ್ ಪ್ಯಾಕನ್ನು ಹಾಕೋಕೆ ಟ್ರೈ ಮಾಡಿರಿ. ಆಮೇಲೆ ನೆಕ್ಸ್ಟ್ ಕಮೆಂಟ್ ಏನಪ್ಪ ಅಂದ್ರೆ, ಈ ಅಗ್ನಿಹೋತ್ರದ ಬಗ್ಗೆ ಒಂದೆರಡು Comments ನನಗೆ ಬಂದಿದ್ವು. ಇವು ಸ್ಟೀಲ್ ಪ್ಲೇಟ್ನಿಂದ ನಾವು ಈಗ ಕೆಳಗೆ ಸ್ಟ್ಯಾಂಡ್ ಇರುತ್ತೆ, ಕೆಳಗೆ ನಾವು ಸ್ಟೀಲ್ ಪ್ಲೇಟ್ ನಡೀತೈತಾ, ಆಮೇಲೆ ಸ್ಟೀಲ್ ಪ್ಲೇಟ್ ಇಟ್ಟು ನಡೀತೈತಾ ಅಂತ ಅಂತಂದರು. ದಯವಿಟ್ಟು ಯಾರು ಹಾಗೆ ತಪ್ಪು ಕೆಲಸ ಮಾಡ್ಕೋಬೇಡ್ರಿ. ನಾವು ಒಂದೇನೋ ಕೆಲಸ ಮಾಡ್ತೀವಿ, ದೇವ್ರ ಕೆಲಸ ನಾವು ಮಾಡ್ತೀವಿ ಅಂದಾಗ ನಾವು ಕರೆಕ್ಟಾಗಿ ಮಾಡ್ಬೇಕಾಗತ್ತೆ. ಅದು ದೇವ್ರು ಅಂದ್ರೆ ಒಂದು ಹೋಮ ನಾವು ಮಾಡ್ತೀವಿ ಅಂತ ಹೊತ್ನ್ಯಾಗ ಅದು ಚೆನ್ನಾಗಿ ಕರೆಕ್ಟಾಗಿ ನಾವು ಮಾಡಿದಾಗ ಅದ್ರ ಫಲ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಯಾವ ರೀತಿ ಸ್ಟೀಲ್ ತಟ್ಟೆ ಆಗಲಿ, ಸ್ಟೀಲ್ ಸ್ಪೂನ್ ಆಗಲಿ, ಆಮೇಲೆ ಕರ್ಪೂರ ಹಾಕೋದು, ಕಡ್ಡಿ ಹಾಕೋದು, ಮತ್ತು ಈ ಹಾಳೆಯಿಂದ ನಾವು ದೀಪ ಹಚ್ಚೋದು, ಆ ರೀತಿ ಯಾವುದೇ ತಪ್ಪನ್ನು ಮಾಡೋಕೆ ಹೋಗ್ಬೇಡ್ರಿ. ನೀವು ಬೇಕಿದ್ರೆ ಕುಳ್ಳು ಹಚ್ಚೋದು, ಕುಳ್ಳನ್ನು ಕುಳ್ಳು ತುಪ್ಪದಾಗ ಎದ್ದು ನೀವು ದೀಪ ಹಚ್ತಿರಲ್ಲ, ಅದು ದೀಪಕ್ಕೆ ಬೇಕಾದ್ರೆ ಎಣ್ಣೆ ಹಾಕಿಟ್ಕೊಂಡು ದೀಪ ಹಚ್ಚಿಟ್ಕೋರಿ ಕುಳ್ಳು ಹಚ್ಚೋದಕ್ಕೋಸ್ಕರ. ಆದರೆ ಹೋಮಕ್ಕೆ ಮಾತ್ರ ಎಣ್ಣೆ ಬೇರೆ ಯಾವುದನ್ನು ದಯವಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಬರೀ ತುಪ್ಪ, ಕುಳ್ಳು ಮತ್ತು ಅದಕ್ಕೆ ಬೇಕಾಗಿರೋದು ಅಕ್ಕಿ, ಅಂದ್ರೆ ತುಂಡು ಆಗದೆ ಇರುವಂಥ ಅಕ್ಕಿ. ಇಷ್ಟಿದ್ರೆ ನಮಗೆ ಹೋಮ ಕಂಪ್ಲೀಟ್ ಆಗುತ್ತೆ. ಆದ್ರೆ ಇಲ್ಲಿ ಒಂದಷ್ಟು ಹೋಮಕುಂಡದ ಕಿಟ್ ಅಂತ ಹೇಳೋದು, ಅಗ್ನಿಹೋತ್ರದ ಕಿಟ್ ಅಂತ ಸಿಗುತ್ತೆ. ಅದರೆಲ್ಲ ತಾಮ್ರದ ಪ್ಲೇಟು, ಸ್ಪೂನು, ನಾನು ಅದನ್ನ ವಿಡಿಯೋ ಹಾಕಿದ್ದೀನಿ ನಾನು ಅದನ್ನು. ಅದಕ್ಕೋಸ್ಕರ ಬೇಕಿದ್ರೆ ಅದನ್ನು ನೋಡ್ಬೋದು ನೀವು. ಅಷ್ಟೇ ಸಾಮಗ್ರಿ ಇಲ್ಲಿ ಬೇಕಾಕವು ನಮಗೆ. ದಯವಿಟ್ಟು ಯಾವುದೇ ರೀತಿ ಇಲ್ಲಿ ಸ್ಟೀಲನ್ನು ನೀವು ಉಪಯೋಗ ಮಾಡೋಕೆ ಹೋಗಬೇಡ್ರಿ. ಮತ್ತು ಹೋಮ ಮಾರ್ನಿಂಗು ಮತ್ತು ಈವ್ನಿಂಗ್ ಆದಮೇಲೆ ಜಾಗ ಚೇಂಜ್ ಮಾಡ್ಬೋದಾ ಅಂತ ಹೇಳಂದು ಮತ್ತೊಬ್ಬರು ಕಮೆಂಟ್ ಹಾಕಿದರು. ಹೋಮ ನೀವು ಮಾಡಿದಾಗ ಈಗ ನೀವು ಹಾಲ್ನಲ್ಲಿ ಕೂತ್ಕೊಂಡು ಮಾಡಿರ್ತೀರಿ, ನೀವು ಅಲ್ಲಿ ನಿಮಗೂ ಪಾಸಿಟಿವ್ ಎನರ್ಜಿ ಪಕ್ಕ ಅದಕ್ಕೆ ಬಂದ ಬರುತ್ತೆ. ನಾವು ಹೋಮ ಮಾಡ್ತೀವಿ ಅಂದಾಗ ಅದು ಪಾಸಿಟಿವ್ ಎನರ್ಜಿ ನಮಗೆ ಮನೆಯಲ್ಲಿ ಬಂದ ಬರುತ್ತೆ. ಆಮೇಲೆ ನಮಗೂ ಅದೊಂದು ಶಕ್ತಿ ಕೊಟ್ಟಂಗೆ ಆಕತಿ. ನೀವು ಸಾಯಂಕಾಲ ಹೊತ್ತಿನಾಗ ನಾವು ರೂಮ್ನಲ್ಲಿ ಮಾಡ್ತೀವಿ ಅಂದರೂ ಮಾಡ್ಬೋದು, ಅಡುಗೆ ಮನೇಲಿ ಮಾಡ್ತೀವಿ ಅಂದರೂ ಮಾಡ್ಬೋದು. ಪ್ರತಿದಿನ ನೀವು ಒಂದು ದಿನ ಹಾಲಲ್ಲಿ ಮಾಡೋದು, ಒಂದಿನ ಬೇರೆ ರೂಮ್ನಲ್ಲಿ ಮಾಡೋದು, ಒಂದಲ್ಲಿ ಬೆಡ್ರೂಮ್ನಲ್ಲಿ ಮಾಡೋದು, ಒಂದಿನ ದೇವ್ರ ಮನೇಲಿ ಮಾಡ್ಬೋದು. ನೀವು ಎಲ್ಲ ಕಡೆನೂ ಆ ಕುಂಡನ ಎತ್ತಿಟ್ಕೊಂಡು ಹೋಗಿ, ನೀವು ಅದೇನು ದೊಡ್ಡ ಕುಂಡ ಇರೋಂಗಿಲ್ಲ, ಸಣ್ಣದು ಕುಂಡ ಇರುತ್ತೆ, ಅದನ್ನು ತೊಗೊಂಡು ಹೋಗಿ ನಿಮಗೆ ಎಲ್ಲಿ ನಿಮ್ಮ ಮನಸ್ಸು ಸಮಾಧಾನ ಬೇಕು ಅಲ್ಲಿ ಕೂತ್ಕೊಂಡು ಆರಾಮಾಗಿ ನೀವು ಹೋಮ ಮಾಡ್ಬೋದು. ಇದಕ್ಕೆ ಅವಾಗಲೇ ಹೇಳಿದ್ದೀನಿ ನಾನು, ಇದಕ್ಕೆ ಯಾವುದೇ ರೀತಿ ಮೈಲಿಗೆ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಏನೂ ಇಲ್ಲ ಫ್ರೆಂಡ್ಸ್. ನೀವು ಬೆಡ್ರೂಮಲ್ಲಾದರೂ ಅದನ್ನ ಇಟ್ಕೊಂಡು ನೀವು ಹೋಮನ ಮಾಡಬೇಕಾಗತ್ತೆ. ಆದರೆ ಸರಿಯಾಗಿ ಮಾಡಿರಿ. ಬೆಳಗ್ಗೆ ಸೂರ್ಯೋದಯ ಟೈಮಿಗೆ, ಸಾಯಂಕಾಲ ಸೂರ್ಯ ಅಸ್ತ ಆಗೋ ಟೈಮಿಗೆ ಮಾಡಿರಿ. ಎಲ್ಲ ತಾಮ್ರದ ಒಂದು ಕಿಟ್ಟಿರಬೇಕು. ಅಕ್ಕಿ, ಜವಾರಿ ಆಕಳದ ತುಪ್ಪ ಮತ್ತು ಕುಳ್ಳು, ಜವಾರಿ ಆಕಳದ ಕುಳ್ಳು, ಇಷ್ಟಿದ್ರೆ ನಿಮ್ಮ ಹೋಮ ಕಂಪ್ಲೀಟ್ ಆಗುತ್ತೆ. ಅಕ್ಕಿ ತೊಗೊಂಡ್ಬೇಕಾರೆ ತುಂಡಾಗಿರುವಂಥ ಅಕ್ಕಿನ ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕೈತೆ ಅಂತ ತಿಳ್ಕೊಂಡಿದ್ದೀನಿ ನಿಮ್ಮ ಕಮೆಂಟಿಗೆ. ಮತ್ತು ಇನ್ನೊಂದು, ಕುಂಡ ಪಾತ್ರೆ ಹಗಲೆಲ್ಲ ವಾಶ್ ಮಾಡ್ತೀರಂತ, ಹೋಮ ಕುಂಡನ ನೀವು ಪ್ರತಿ ಸಲನೂ ವಾಶ್ ಮಾಡ್ತೀರಾ ಅಂತ ಇಲ್ಲ. ನಿಮಗೆ ತೀರಾ ನಿಮಗದು ಭಾಳಷ್ಟು ಗಲೀಜಾಗೈತಿ ಅಂತ ಅಂದಾಗ ಮಾತ್ರ ನೀವು ಅದನ್ನ ತೊಳೀರಿ. ನಾನೀಗ ಅದೇನು ತಿಂಗಳಾನುಗಟ್ಲೆ ನಾನು ತೊಳೆಯಕ್ಕೆ ಹೋಗಂಗಿಲ್ಲ, ಪ್ರತಿದಿನ ತೊಳ್ಕೊತ ಕೂತ್ಕೊಂಡ್ರೆ ಆಗಂಗಿಲ್ಲ. ಹಂಗಾಗಿ ಯಾಕಂದ್ರೆ ನಾವು ಅದ್ರೊಳಗೆ ಹೋಮ ಮಾಡ್ತಿರ್ತೀವಿ, ಹಂಗಾಗಿ ಪ್ರತಿದಿನ ತೊಳೆಯೋ ಅವಶ್ಯಕತೆ ಇಲ್ಲ ನಿಮಗೆ. ಭಾಳನ ನಾವು ಏನು ಮಾಡ್ತಿರ್ತೀನಿ, ಅದನ್ನು 3 ದಿನ ಇಲ್ಲ 4 ದಿನ ಬಿಟ್ಟು ಅದನ್ನು ಒಂದು ಟಿಶ್ಯೂ ಪೇಪರ್ ತೊಗೊಂಡು ಸ್ವಲ್ಪ ಒರೆಸ್ಕೊತೀನಿ, ಒರೆಸ್ಕೊಂಡು ಮತ್ತೆ ಅದರಲ್ಲೇ ನಾನು ಹೋಮನ ಮಾಡ್ತೀನಿ. ನೀವು ಅಷ್ಟೇ ಮಾಡ್ಬೋದು. ಒಂದು ಟಿಶ್ಯೂ ಪೇಪರ್ ತೊಗೊಂಡು ಅದನ್ನ ಒರೆಸಿ, ಇಲ್ಲ ಒಂದು ಚೆನ್ನಾಗಿರುವಂಥ ಬಟ್ಟೆ ತೊಗೊಂಡು ಒರೆಸ್ಕೊಂಡು ನೀವು ಅದನ್ನ ಸ್ನಾನ ಮಾಡ್ತಾ ಹೋಗ್ಬೋದು. ಬಹಳಷ್ಟು ದಿನ ಆದಮೇಲೆ, ಭಾಳಷ್ಟು ದಿನ ಆಗತ್ತಪ್ಪ, ಅದು ಭಾಳ ಹೊಲಸಾಗೈತೆ ಅಂದಾಗ ನಾವು ಅದನ್ನು ಸ್ವಲ್ಪ ತಿಕ್ಕಿ ತೊಳೆದು ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನಿಮ್ಗೆ ಈ ಒಂದು ಅಗ್ನಿಹೋತ್ರದ ಬಗ್ಗೆ Comments ಬಂದಿದ್ವಲ್ಲ, ಅದಕ್ಕೆ ಆ Commentsಗೆ ಉತ್ತರ ಎಲ್ಲರಿಗೂ ಸಿಕ್ಕೈತೆ ಅಂತ ತಿಳ್ಕೊಂಡಿದ್ದೀನಿ. ಈಗ ಮುಲೇಟಿ ಪೌಡ್ರ್ ಬಗ್ಗೆ ಬಂದ್ಬಿಡೋಣ. ಮುಲೇಟಿಗೆ ಭಾಳಷ್ಟು ಜನರಿಗೆ ಭಾಳಷ್ಟು ರೀತಿಯಾಗಿ ಡೌಟ್ಸ್ ಅದಾವು, ಅದನ್ನು ನಾನು ಇವತ್ತು ಕ್ಲಿಯರ್ ಮಾಡಿಬಿಡ್ತೀನಿ. ಮತ್ತು ಇನ್ನೊಂದು ಕುಂಕುಮಾದಿ ತೈಲದ ಬಗ್ಗೆ ಒಬ್ಬರು ಕಮೆಂಟ್ ಹಾಕಿದರು. ಕುಂಕುಮಾದಿ ತೈಲವನ್ನು ನಾವು ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡ್ಬೋದಾ ಅಂತೇಳಿ. ಅದಕ್ಕೂ ನಾನು ಕುಂಕುಮಾದಿ ತೈಲದ ಆಯಿಲಿಂದ ಒಂದು ವಿಡಿಯೋ ಮಾಡಿದಾಗ ಪೂರ್ತಿಯಾಗಿ ಕಂಪ್ಲೀಟಾಗಿ ನಾನು ಅಲ್ಲಿ ಹೇಳಿದ್ದೀನಿ. ಆದರೂ ಇಲ್ಲಿ ಒಂದು ಸರ್ತಿ ಹೇಳ್ತೀನಿ. ಆಯಿಲಿ ಸ್ಕಿನ್ ಇರೋರು, ಈಗ ನಾವು ಡ್ರೈ ಸ್ಕಿನ್ನು ನಾರ್ಮಲ್ ಸ್ಕಿನ್ ಇರೋರು ಏನು ಮಾಡ್ತೀವಿ, ರಾತ್ರಿ ಹಚ್ಕೊಂಡು ಬೆಳಗ್ಗೆ ಎದ್ದು ಮುಖ ತೊಳಿತೀವಿ ನಾವು. ನೀವು ಆಯಿಲಿ ಸ್ಕಿನ್ ಇದ್ದವ್ರು ಏನು ಮಾಡಬೇಕು, ಹಚ್ಚಿರಿ, ಅದು ಹಚ್ಚಬಾರ್ದು ಅಂತ ಏನಿಲ್ಲ, ಹಚ್ಕೊಂಡು ಒಂದು 10 ನಿಮಿಷ ಅಷ್ಟು ಬಿಡಬೇಕು. ಜಾಸ್ತಿ ಬೆಳತನಕ ನಾವು ಇಟ್ಕೊತೀವಲ್ಲ ಹಂಗೆ ಇಡೋದು ಅವಶ್ಯಕತೆ ಇಲ್ಲ. 10 ನಿಮಿಷ ನಾವು ಅದನ್ನ ಹಚ್ಚಾದ್ಮೇಲೆ ಒಂದು 10 ನಿಮಿಷ ಬಿಟ್ಟು ನೀವು ಮತ್ತೆ ಮುಖನ ವಾಶ್ ಮಾಡಿಕೊಂಡು ಬಂದು ಮಲಗಿದ್ರೆ ಸಾಕು. ಯಾಕಂದರೆ ಆಯಿಲಿ ಸ್ಕಿನ್ ಇರೋರಿಗೆ ಮತ್ತೊಂದು ಸ್ವಲ್ಪ ಗುಳ್ಳೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ಹಚ್ಚಿ 10 ನಿಮಿಷ ಬಿಟ್ಟು ಅದೊಂದು ಸ್ವಲ್ಪ ಸ್ಕಿನ್ನಿಗೆ ನಿಮ್ಗೆ ಅಬ್ಸರ್ವ್ ಆದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮುಖ ತೊಳ್ಕೊಂಡು ನೀವು ಮಲ್ಕೊಂಡ್ರೆ ಸಾಕು. ಇಲ್ಲಿ ನೀವು ಸೋಪಿನ ಬದಲಾಗಿ ನೀವು ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಚ್ಚಿ ಮುಖ ತೊಳೆದು ಭಾಳನ ಒಳ್ಳೆಯದು ಅಂತ ಅನಿಸುತ್ತೆ. ಇಲ್ಲ ಅಂತ ಅಂದರೆ ಈ ಮುಲೇಟಿ ಪೌಡ್ರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು ನೀವು ಮುಖ ತೊಳೆದು ಮಲಗಿದ್ರಂತೂ ಇನ್ನೂ ಒಳ್ಳೆಯದು ಅಂತ ಹೇಳಂದಿಲ್ಲಿ ನಾನು ಹೇಳ್ತೀನಿ. ಕುಂಕುಮ ತೈಲದ ಬಗ್ಗೆನೂ ಒಂದು ಕಮೆಂಟಿಗೆ ಉತ್ತರ ಸಿಕ್ತು ಅಂತ ತಿಳ್ಕೊತೀನಿ. ಈಗ.